ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Chiru kannada vlogಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರ್. ಇವತ್ತು ನಾನು ಬೀನ್ಸ್ ಕುರ್ಮಾನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನಾನು ಅಡುಗೆಗೆ ಬೇಕಾಗುವ ಟಿಪ್ಸ್ಗಳನ್ನು ಸಹ ಕೊಡ್ತೀನಿ. ಮೊನ್ನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಒಂದು 2 ಬಟ್ಲಿನಷ್ಟು ಬೀನ್ಸ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಆಲೂಗೆಡ್ಡೆನೂ ಅಷ್ಟೇ, 1 ಕಪ್ಪಿನಷ್ಟು ಆಲೂಗೆಡ್ಡೆನ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು 1 ಕಪ್ಪಿನಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಬೀನ್ಸ್ ಕುರ್ಮಾ ಮಾಡೋದ್ರಿಂದ ಅತಿ ಹೆಚ್ಚು ಬೀನ್ಸ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬಟಾಣಿ ಬೇಕು ಅಂದರೆ ಹಸಿ ಬಟಾಣಿನೂ ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಈಗ ನೋಡಿ, ಇದನ್ನು ಸ್ವಲ್ಪ ಬೇಯಿಸ್ಕೊಂಬರ್ಬೇಕು. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಇದಕ್ಕೆ ನೀರು ಎಷ್ಟು ಬೇಕು, ಒಂದು ತರಕಾರಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬರ್ತೀನಿ. ಒಂದು 3 ವಿಷಲ್ ಹೊಡ್ಸಿದ್ರೆ ಸಾಕು ಅಂದ್ಕೊತೀನಿ. ಮತ್ತು ಇದು ತರಕಾರಿ ಚೆನ್ನಾಗಿ ಬೇಯಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಸ್ವಲ್ಪ ಒಂದು 3ರಿಂದ 4 ಡ್ರಾಪ್ಸು ಆಯಿಲ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬೇಯುತ್ತೆ. ಓಕೆ, 3 ವಿಷಲ್ ಹೊಡೆಸ್ಕೊಂಬರೋಣ. ಅಷ್ಟರೊಳಗೆ ನಾವು ಮಸಾಲೆನ ರೆಡಿ ಮಾಡೋಣ. ಇದಕ್ಕೆ ಮೇನ್ ಒಂದು ಭಾಗ ಅಂತಲೇ ಹೇಳ್ಬೋದು ಮಸಾಲೆ. ನೋಡಿ, ಮಸಾಲೆಗೆ ನಾಲ್ಕು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದಾದಮೇಲೆ ಅರ್ಧ ಈರುಳ್ಳಿ, ಅರ್ಧ ಕಪ್ಪು ಕಾಯಿನ ತೊಗೊಂಡಿದ್ದೀನಿ. ಅದಾದ ಮೇಲೆ ಬೆಳ್ಳುಳ್ಳಿ, ಶುಂಠಿ ಮತ್ತು 2 ಲವಂಗ, ಒಂದೇ ಒಂದು ಇಂಚಿನಷ್ಟು, ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರುಬ್ಕೊಂಬರೋಣ. ಇದು ಚೆನ್ನಾಗಿ ರುಬ್ಕೊಂಬರ್ಬೇಕು ಅಂದರೆ ಒಂದು ತರಿ ತರಿಯಾಗಿದ್ದರೂ ನಡೆಯುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನೀಗ ರುಬ್ಕೊಂಬಂದು ತೋರಿಸ್ತೀನಿ ನಿಮಗೆ. ನಾನು ಯಾವುದೇ ಜಾಸ್ತಿ ಮಸಾಲೆನ ಯೂಸ್ ಮಾಡಿಲ್ಲ. ಏಲಕ್ಕಿ ನಿಮಗೆ ಒಂದು ಘಮ ಬರಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ನಾಲ್ಕೇ ನಾಲ್ಕು ಕಾಳು ಏಲಕ್ಕಿನ ಇದಕ್ಕೆ ಇದು ಮಾಡಿದ್ದೀನಿ, ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ವಿಷಲ್ ಬರ್ತಾ ಇದೆ. ನೋಡಿ, ವಿಷಲ್ ಆಗಿದೆ. ವಿಷಲ್ ಆರೋಷ್ಟೊತ್ತಿಗೆ ನಾನು ಚಪಾತಿನ ಮಾಡಿಕೊಂಡೆ. ಚಪಾತಿ ಇದು ಚಪಾತಿಗಾಗಿರ್ಬೋದು, ರೊಟ್ಟಿಗಾಗಿರ್ಬೋದು, ಮತ್ತು ಬಿಸಿ ಅನ್ನಕ್ಕಾಗಿರ್ಬೋದು, ತುಂಬಾ ರುಚಿ ಇರುತ್ತೆ ಅಂತಲೇ ಹೇಳ್ಬೋದು ಪಲ್ಯ. ನಿಜವಾಗ್ಲೂ ನೀವು ಅಂದ್ಕೊಳ್ಳೋಕ್ಕಿಂತ ಜಾಸ್ತಿನೇ ಟೇಸ್ಟಾಗಿರುತ್ತೆ ಈ ಪಲ್ಯ. ಮಕ್ಕಳುಗಳಿಗೆ ಯಾರೆಲ್ಲ ತರಕಾರಿ ತಿನ್ನಲ್ಲ, ಒಂದು ಸರಿ ಈ ಪಲ್ಯ ಮಾಡಿ ನೋಡಿ ನೀವೇ. ಮಕ್ಕಳು ಇನ್ನೂ ಬೇಕು ಅಂತ ಕೇಳಿ ಹಾಕಿಸ್ಕೊಂಡು ತಿಂತಾರೆ ಮಕ್ಕಳು. ನೀವು ಮತ್ತು ಯಾರೆಲ್ಲ ಡಯಟ್ ಮಾಡ್ತಾ ಇರ್ತೀರ ಅವರಿಗೂ ಸಹ ಈ ಪಲ್ಯ ತುಂಬಾ ಯೂಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅತಿ ಹೆಚ್ಚು ತರಕಾರಿನ ಬಳಸಿ ಮಾಡೋದ್ರಿಂದ ಮಸಾಲೆ ಕಮ್ಮಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಬೇಗ ಎಲ್ಲ ಈ ಕಾಳುಗಳನ್ನ ಬೇಯಿಸ್ಕೊಂಬಂದಿದ್ದೀನಿ ನಾನು. ಇದಕ್ಕೆ ಬೇಕಾದ್ರೆ ಬಟಾಣಿನ ಯೂಸ್ ಮಾಡ್ಕೊಳ್ಬೋದು ನೀವು. ಇದಕ್ಕೆ ವಿಷಲ್ನ ಹೊಡೆಸ್ಬೋದು. ನೋಡಿ, ಈಗ ನಾನು ದಪ್ಪ ತಳದ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಕಾಯಲಿ. ಚೆನ್ನಾಗಿ ಕಾದ್ಮೇಲೆ ಆಯಿಲ್ನ ಹಾಕ್ಕೊಳ್ಬೇಕು ನಾವು. ನೀವು ಎಣ್ಣೆನ ಎಷ್ಟು ಬಳಸ್ಕೊತೀರ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು 3 ಸ್ಪೂನಿಂದ 4 ಒಂದು ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಂಡಿದ್ದೀನಿ.
ಎಣ್ಣೆ ಚೆನ್ನಾಗಿ ಕಾದ ನಂತರ ನಾವು ಸಾಸಿವೆನ ಹಾಕ್ಕೊಳ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಎಣ್ಣೆ ಕಾಯಲಿಲ್ಲ ಅಂತ ಹೇಳಿದ್ರೆ ಚಟಪಟ ಅನ್ನೋದಿಲ್ಲ. ಇದೇ ಮೇನ್ ಪ್ರಾಬ್ಲಮ್ ನಮ್ಮದು. ಎಣ್ಣೆ ಕಾಯಕ್ಕಿಂತ ಮುಂಚೆನೇ ಸಾಸಿವೆ ಹಾಕ್ಬಿಡ್ತೀವಿ, ಬಟ್ ಅದು ಚಟಪಟ ಅನ್ನೋದಿಲ್ಲ. ಹಾಗಾಗಿ ಎಣ್ಣೆ ಕಾದ ನಂತರ ನಾವು ಸಾಸಿವೆನ ಹಾಕ್ಕೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು. ನೋಡಿರಿ, ಈಗ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ಚಟಪಟ ಅನ್ನಲಿ. ಅದಾದಮೇಲೆ ಸ್ವಲ್ಪ ನಾನು ಜೀರಿಗೆನೂ ಸಹ ಹಾಕ್ಕೊಂಡಿದ್ದೀನಿ. ಈಗ ಸಿಡಿತಾ ಇದೆ ನೋಡಿ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈಗ ಎಲ್ಲ ಚಟಪಟ ಅಂದಿದೆ. ಈಗ ನಾನು ಒಂದು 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 10ರಿಂದ 15 ಕರಿಬೇವನ್ನ ನಾನು ಎಲೆಗಳನ್ನು ಹಾಕ್ಕೊತೀನಿ. ಅದನ್ನು ಹಾಕ್ಕೊಂಡು ಸಹ ಅದನ್ನು ಸಹ ಫ್ರೈ ಮಾಡ್ಕೊಳ್ತೀನಿ ನಾನು. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ಕುರ್ಮಾಗೆ ನಾನು ಬದನೆಕಾಯಿನೂ ಸಹ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದೇ ಒಂದು ಬದನೆಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಅದು ಯಾವ ರೀತಿ ಅಂದರೆ, ಸಣ್ಣದಾಗಿ ಹೆಚ್ಚಿಟ್ಟು ನೀರಿನಲ್ಲಿ ಉಪ್ಪು ಹಾಕಿಟ್ರೆ ಕಂದಲು ಬರಲ್ಲ ಅಂತ ಹೇಳ್ತಾರೆ. ಇದನ್ನು ಟ್ರೈ ಮಾಡಿ ನೋಡಿ ನೀವು. ಅದಾದಮೇಲೆ ಒಂದು ನಾವು ಏನು ಈರುಳ್ಳಿನ ಒಂದು ಅರ್ಧನ ಮಸಾಲೆಗೆ ಹಾಕ್ಕೊಂಡಿದ್ದೀವಿ. ಇನ್ನು ಒಂದು ಈರುಳ್ಳಿನ ಒಂದು ಈರುಳ್ಳಿಯಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಒಟ್ಟು ನಾನು 1.5 ಈರುಳ್ಳಿನ ಯೂಸ್ ಮಾಡಿದ್ದೀನಿ. ನಾನು ಯಾವುದೇ ರೀತಿ ಟೊಮೊಟೊನ ಯೂಸ್ ಮಾಡಲಿಲ್ಲ ಇದರಲ್ಲಿ. ಟೊಮೊಟೊ ನನಗೆ ಅದು ಯೂಸ್ ಮಾಡಲಿಕ್ಕೆ ಯೂಸ್ ಮಾಡಲಿಲ್ಲ, ಬಟ್ ಟೊಮೊಟೊ ಹಾಕ್ದ್ರೇ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಯಾರೆಲ್ಲ ತಿನ್ನಲ್ಲ, ಒಂದು ಸರಿ ಮಾಡಿಕೊಟ್ರೆ ಮತ್ತೆ ಬೇಕು ಬೇಕು ಅಂತಲೇ, ಮತ್ತೆ ಇನ್ನೊಮ್ಮೆ ಮಾಡಿ ಅಂತಲೇ ಹೇಳ್ತಾರೆ. ಅಷ್ಟು ಚೆನ್ನಾಗಾಗಿತ್ತು ನನಗೆ ಇದು ಕುರ್ಮ. ನೀವು ಪೂರಿ ಮಾಡಿದಾಗಲೂ ಸಹ ಇದನ್ನು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ನಾನು ಒಂದು ಬದನೆಕಾಯಿನ ಚೆನ್ನಾಗಿ ಸಣ್ಣದಾಗಿ ತೊಳೆದಿಟ್ಕೊಂಡಿದ್ದೀನಿ. ಉಪ್ಪು ಹಾಕಿ ಇಟ್ಕೊಂಡ್ರೆ ನೋಡಿರಿ ವೈಟ್ ವೈಟಾಗಿ ಇರುತ್ತೆ, ಯಾಕಂದರೆ ಕಪ್ಪು ಕಪ್ಪು ಆಗೋದಿಲ್ಲ. ನೀವು ಬರೀ ನೀರಿಗೆ ಬರೀ ಅಲ್ಲಿ ಮುಳುಗಾಯಿನ ಹೆಚ್ಚಿಬಿಟ್ಟು ಹಾಕಿ ನೋಡಿ, ಕಪ್ಪು ಕಪ್ಪಾಗತ್ತೆ. ಹಾಗಾಗಿ ಉಪ್ಪನ್ನು ಹಾಕಿಟ್ರೆ ಕಂದಲು ಬರೋದಿಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ಟಿಪ್ಸ್ನ. ನೋಡಿ, ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಯಾಕಂತ ಹೇಳಿದ್ರೆ ಇದನ್ನು ಕುಕ್ಕರಲ್ಲಿ ವಿಷಲ್ ಹೊಡೆಸಿಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ಬೇಕಾದ್ರೆ ಅರಿಶಿನ ಬೇಕಾದ್ರೆ ನೀವು ಹಾಕ್ಕೊಳ್ಬೋದು. ಚೆನ್ನಾಗಿ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು. ಬೇಗ ಬೇಯತ್ತೆ ಅನ್ನೋ ಉದ್ದೇಶಕ್ಕೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ನಾನು ಸ್ವಲ್ಪ ಅರಿಶಿನನೂ ಉಪ್ಪನ್ನು ಎರಡನ್ನೂ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದು ಎಷ್ಟು ನಾವು ಉಪ್ಪು ಹಾಕಿದಷ್ಟು ಚೆನ್ನಾಗಿ ಬೇಯತ್ತೆ ಅಷ್ಟೇ, ಇನ್ನೇನಿಲ್ಲ. ಹಾಗಾಗಿ ನಾನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು 4 ನಿಮಿಷ, ಒಂದು 3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇಲ್ಲ ಅಂತ ಹೇಳಿದ್ರೆ ಹಾಗಾಗಿ ಮುಳುಗಾಯಿ ಹಾಗಾಗಿ ಬದನೆಕಾಯಿ ಹಾಗಾಗಿ ಇರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸಿಗಾದರೂ ಸಹ ಇದನ್ನು ಕಟ್ಬೋದು. ನೀವು ಯಾವ್ದಾರು ತಿಂಡಿಗಳನ್ನು ಮಾಡಿದಾಗ ಪೂರಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ನೀವು ಬಿಸಿ ಬಿಸಿ ರೈಸಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೇಳಿ ಹಾಕಿಸ್ಕೊತಾರೆ ಅಂತ ಹೇಳ್ತೀನಿ ಅಲ್ವಾ. ಒಂದು ಸರಿ ಟ್ರೈ ಮಾಡಿರಿ, ನನಗೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ.
ನೋಡಿ, ಈಗ ಚೆನ್ನಾಗಿ ಇದು ಫ್ರೈ ಆಗಲಿ. ಇದು ಆಯಿಲಲ್ಲೇ ಫ್ರೈ ಆಗಬೇಕು, ಯಾವುದೇ ರೀತಿ ನೀರನ್ನು ಮಿಕ್ಸ್ ಮಾಡಬೇಡಿ, ಆವಾಗ ಟೇಸ್ಟ್ ಹೋಗಿಬಿಡತ್ತೆ. ಇದು ಚೆನ್ನಾಗಿ ಅದು ಹೇಗಂದರೆ ಈಗ ಸ್ಪೂನಲ್ಲಿ ಅದನ್ನು ಚುಚ್ಚಿದಾಗ ಅದು ಹೋಳಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಈಗ ಮಸಾಲೆನ ಹಾಕಿಬಿಟ್ರೆ ಅದಷ್ಟು ಹಾಗೆ ಉಳ್ಕೊಂಬಿಡತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಆಲ್ರೆಡಿ ನಾವು ಬೀನ್ಸನ್ನ ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟಿದ್ದೀವಿ, ಹಾಗಾಗಿ ಇದು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ನೋಡಿ, ಈಗ ನಾನು ಮಸಾಲೆ ಹಾಕ್ಕೊಳ್ತೀನಿ. ಜಸ್ಟ್ ನಾನು ಯಾವುದೇ ರೀತಿ ಅತಿ ಹೆಚ್ಚು ಮಸಾಲೆನ ಹಾಕ್ಕೊಂಡಿಲ್ಲ. ಈಗ ಕೆಲವೊಬ್ಬರು ಅತಿ ಹೆಚ್ಚು ಮಸಾಲೆನ ತಿನ್ನೋದಿಲ್ಲ, ನಾವಾದರೂ ಅಷ್ಟೇ ಅತಿ ಅತಿ ಹೆಚ್ಚು ಮಸಾಲೆನ ತಿನ್ನೋದಿಲ್ಲ. ಹಾಗಾಗಿ ಅರ್ಧ ಇಂಚು ಏನದು ಚಕ್ಕೆ, 2 ಲವಂಗ, 2ರಿಂದ 3 ಏಲಕ್ಕಿನ ಅಷ್ಟೇ ಯೂಸ್ ಮಾಡಿದ್ದೀನಿ. ಅದು ಬಿಟ್ಟು ಬೇರೆ ರೀತಿ ಯಾವುದೇ ರೀತಿ ಮಸಾಲೆ ಹಾಕ್ಕೊಂಡಿಲ್ಲ ನಾನು. ನೀವು ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀವು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ನಾನು. ಯಾಕಂತ ಹೇಳಿದ್ರೆ ಹಾಗೆ ನೀರು ಹಾಕ್ಬಿಟ್ರೆ ಏನಾಗುತ್ತೆ, ಹಸಿ ಹಸಿ ಸ್ಮೆಲ್ ಬರುತ್ತೆ. ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಇದು ಫ್ರೈ ಆಗಬೇಕು ಅಂದರೆ ಅದು ಚೆನ್ನಾಗಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಬೇಕಾದ್ರೆ ಬೇಯಿಸಿರುವಂತಹ ಆಲೂಗೆಡ್ಡೆ, ಬೀನ್ಸು ಕಾಳುಗಳನ್ನೇನು ಬೇಯಿಸ್ಕೊಂಡಿರ್ತಾರೆ, ನಿಮಗೆ ಯಾವ ವೆಜಿಟೇಬಲ್ ಬೇಕೋ ಅದನ್ನು ಬೇಯಿಸ್ಕೊಂಡಿರ್ತೀರಲ್ವ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಬೋದು. ಅಂದರೆ ಅದು ಏನು ನೀರುತ್ತೆ ಅದ್ರ ಸಮೇತ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಏನಂತ ಹೇಳ್ತೀನಿ ಅಂದರೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಏನು ಅದನ್ನು ವೇಸ್ಟ್ ಮಾಡಬಾರ್ದು ಅಂತೇಳಿ, ಜಾರಲ್ಲಿರುವಂತಹ ಮಸಾಲೆನ ವೇಸ್ಟ್ ಮಾಡಬಾರ್ದು ಅಂತೇಳಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇದು ಏನಿಲ್ಲ ಅಂತ ಹೇಳಿದ್ರೆ ಒಂದು 2 ನಿಮಿಷ 3 ನಿಮಿಷ ಚೆನ್ನಾಗಿ ಕುದೀಲಿ, ಆಗ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಆವಾಗ ನಾವು ಅದನ್ನು ಬೇಯಿಸಿರೋದನ್ನು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಈಗ ಮತ್ತೆ ನಾನು ನೀರು ಹಾಕಿದ್ದು ಹಿಂಗಿದೆ, ಅಂದರೆ ಚೆನ್ನಾಗಿ ಬೆಂದಿದೆ, ಹಾಗಾಗಿ ಸ್ವಲ್ಪ ನೀರೆಲ್ಲ ಹೋಗಿದೆ. ಈಗ ನಾನು ಏನು ಬೇಯಿಸಿದ್ದೆ ಅಲ್ವಾ ಅದನ್ನು ಎಲ್ಲ ಇದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇದಕ್ಕೆ ನೀವು ಕ್ಯಾರೆಟ್ ಬೇಕಾದ್ರೆ ನೀವು ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಆ ತರಕಾರಿನ ಹಾಕ್ಕೊಂಡು ಮಾಡ್ಬೋದು. ಟೇಸ್ಟ್ ಮಾತ್ರ ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ ಅಲ್ವಾ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನೇ ಅಂದ್ಕೊಂಡಿರಲಿಲ್ಲ. ಒಂದು ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಇದಾದ ಮೇಲೆ ನೀವು ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ನಿಮಗೆ ಉಪ್ಪು ಹೇಗಿದೆ, ಕಮ್ಮಿ ಇದೆಯೋ ಜಾಸ್ತಿ ಇದೆಯೋ ನೀವು ನೋಡ್ಕೊಳ್ಬೋದು ಉಪ್ಪು ಖಾರನ. ನಿಮಗೇನಾದ್ರು ಉಪ್ಪು ಖಾರ ಕಮ್ಮಿ ಇತ್ತು ಅಂತ ಹೇಳಿದ್ರೆ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು, ಹಾಗಾಗಿ ನಾನು 4 ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಖಾರ ಜಾಸ್ತಿನೇ ಆಗಿತ್ತು. ಹಾಗಾಗಿ ನಾನು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರೋದ್ರಿಂದ ನಾನು ಬಿಟ್ಟೆ. ನೋಡಿ, ನೀವು ಜಾಸ್ತಿ ಎಷ್ಟು ನೀರು, ನಿಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀವು ಕುದಿಸ್ಕೊಳ್ಬೋದು. ನಾನು ನೋಡಿ ನಿಮಗೆ ಕಾಣಿಸ್ತಿದೆ ನಾನು ನೀರು ಎಷ್ಟು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಎಕ್ಸ್ಟ್ರಾ ನೀರನ್ನ ಯಾವುದು ಬಳಸಿಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ ಇದು ಕುದೀತಾ ಕುದೀತಾ ಮತ್ತೆ ಗಟ್ಟಿ ಆಗಿಬಿಡತ್ತೆ ಗ್ರೇವಿ. ಹಾಗಾಗಿ ಈಗ ಚಪಾತಿಗೆ ನಾರ್ಮಲಾಗಿ ಎಷ್ಟು ಬೇಕೋ ಅಷ್ಟು ಗಟ್ಟಿ ಆಗುತ್ತೆ. ನಾನು ಅಲ್ಲಿವರೆಗೂ ಕುದಿಸ್ಕೊಳ್ತೀನಿ ಇದನ್ನು. ನಿಮಗೆ ಲಾಸ್ಟಿಗೆ ಇದನ್ನು ಹೇಗಾಗಿದೆ ಅನ್ನೋದನ್ನು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಕುದೀತಾ ಇದೆ. ಇದು ಕುದ್ದ ನಂತರ ನಿಮಗೆ ನಾನು ಹೇಳ್ತೀನಿ, ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀವು ಆಫ್ ಮಾಡ್ಕೊಳ್ಬೋದು. ಮಿನಿಮಮ್ ಏನಿಲ್ಲ ಅಂತ ಹೇಳಿದ್ರು ಒಂದು 5 ನಿಮಿಷ ಚೆನ್ನಾಗಿ ಕುದ್ರೆ ನಿಮಗೆ ಒಂದು ಗಟ್ಟಿ ಗೊತ್ತಾಗ್ಬಿಡುತ್ತೆ ನಿಮಗೆ ಯಾವ ರೀತಿಯಲ್ಲಿ ಬೇಕು ಅಂತ ಹೇಳಿಬಿಟ್ಟು. ಓಕೆ ಫ್ರೆಂಡ್ಸ್, ಕುರ್ಮಾ ರೆಡಿಯಾಗಿದೆ. ಬನ್ನಿ ಸರ್ವ್ ಮಾಡಿ ತೋರಿಸ್ತೀನಿ. ಸರ್ವ್ ಮಾಡೋಕ್ಕಿಂತ ಮೊದಲು ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಒಂದು ಸರಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.